ಸರ್ ಈಗ ಈ ಮೆಟ್ರೋ ಥರ ಪರಿಷ್ಕರಣೆ ಇದರ ನಡುವೆ ಈಗ ನಿಮ್ಗೆ ನಡೆದ ನೋಡಿ ಅವರು ನಮ್ಮ ಮಾತೇನು ಕನ್ಸೆಟ್ ಮಾಡಿಲ್ಲ ಅವರಿಗೆ ಅದಾಗಿ ಇದೆ ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟರಿ ಇಸ್ ಟಿ ಎ ಸಿ ಚೇರ್ಮ್ಯಾನ್ ಬಿ ಎಸ್ ಜಗ್ರೀರ್ ಭಾ ಅಂತ ನಾನು ಹೋಗಿ ಬೆಂಗಳೂರಲ್ಲಿ ಹೋಗಿ ನಾನು ನಾ ಇವತ್ತೋ ಇಲ್ಲ ಅಂದರೆ ನಾಡಿದ್ದು ನಾನು ಮಾತಾಡ್ತೀನಿ ಮತ್ತು ನಮಗೂ ನನಗೂ ಯಾರಿಗೂ ಜನರಿಗೆ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ ಇಸ್ ದಿ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಇಸ್ ಹಾಕಬೇಕು ಅದನ್ನು ನಾನು ಸರ್ ಮತ್ತೆ ಈಗ ಇವತ್ತು ನಿನ್ನೆ ನೀವು ಯಾವ ಪ್ರೋಗ್ರಾಮ್ಗೆ ಹೋಗಿದ್ರೆ ಅಲ್ಲಿ ನಿಮ್ಮನ್ನ ಸಿ ಎಮ್ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಕನಸು ತುಂಬ ಇದೆ ಜನರಿಗೆ ಸರ್ ಇನ್ನೊಂದು ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ ಅಲ್ಲಿ ಅವರು ಸಿ ಎಮ್ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ ಅಭಿಮಾನಿಗಳು ಪಡ್ತಾರೆ ಸರ್ ಡೆಲಿವರಿ ಟ್ರೈನರ್ ನಿರೀಕ್ಷೆ ಮಾಡ್ಬೋದು ಬಜೆಟ್ ಬಳಿಕ ನಿಮ್ಮ ಸಿಎಂ ಆಗಿ ಸರ್